ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಎಂತ ತಿರುಗುದ ನಿಮ್ಗೆ ಹೇಳಿದಲ್ವ?
ಎಂತ ತಲೆ ತಿರುಗ್ತಾ ನಿಮ್ಗೆ?
ನಂಗೆ ತಲೆ ತಿರುಗುದಲ್ಲ, ಅವ್ರು ಹೇಳಿದ್ದೇ ತಿರುಗಿ ಬ್ರಾಹ್ಮಣ್ರೆ.
ತಿರುಗಿ ನೋಡಿ ಅಂತ ಹೇಳಿದ್ದು, ಮನೆ ತಿರುಗುದ.
ಸ್ವಲ್ಪ ತಿರುಗಿ ನೋಡಿ ಅಂತ ಹೇಳಿದ್ದು.
ನಿಮ್ಗೆ ಯಾಕಿಂತ ಬುದ್ಧಿ ಬಂತು?
ಏನಾಯ್ತು ಬ್ರಾಹ್ಮಣರೇ?
ಅದಲ್ಲದೆ ಹೋದ್ರೆ ಅಂತ ಚಂದದಂತ ಗೊಂಬೆ ಹುಡುಗಿಯನ್ನ ಹೋಗಿ ಹೋಗಿ ಹುಕ್ಕಿ ಹಿಡಿಯವನಿಗೆ ಕೊಡ್ತಾರೆ ನಿಮ್ಗೆ.
ಹಾ ಹಾ ಬ್ರಾಹ್ಮಣ್ರೆ ಯಾಕೆ
ನೋಡಿ, ಅವನ್ ನೋಡಿ, ಅವನ ಪರಿಸ್ಥಿತಿ ಬರಂಬವ ಕೆರೆ ಮನೆ ಶಿವರಂಬವ ಇಲ್ಲ ಅವ.
ಯಾಕೆ ಬ್ರಾಹ್ಮಣ್ರ ಹಾಗೆ ಯಾಕೆ
ಅವನಿಗೆ ಕೊಡುವುದಾ?
ವಾಯ್ ವಾಯ್
ಅವನಂತ ಭಾವಿಸಿಕೊಂಡೆ ನಾನು.
ಅವಲ್ವಾ?
ಭಟ್ರೆ, ಅವ ಗಂಡಲ್ಲ.
ಹ ಅನ್ಕೋಡ
ಏ
ಅಯ್ಯೋ, ಅವ ಅದಲ್ಲ, ಅವ ಮಂತ್ರಿ ಶೇಖರಣ್ಣ.
ಹ ಶೇಖರಣ್ಣ. ಹಾ ಹಾ, ಅವ್ ಅವ ಅಲ್ವಾ?
ಮದುವೆ ಗಂಡ ಅವ ಅಲ್ಲ ಅಲ್ಲ, ಅಲ್ಲಿ ನೋಡಿ ಹೇಗೆ ಗಂಡು.
ಹಾ, ಅಲ್ಲ ಅದು ಹೌದಾ?
ಹಾ
ಗಂಡಿಗೆ ಅಂತ ಅಲ್ಲಿ ಬೇರೆ ಬಂತ ಕೂತ್ಕೊಂಡು ಹೇಳುವುದೇ ಇಲ್ಲ.
ಯಾಕೆ? ಹೌದು,
ಹೊಡೆದಾಟಕ್ಕೆ ಬಂದಂಗಿದ್ದಪ್ಪ ಇವ.
ನಮೋ ನಮಃ.
ಒಳ್ಳೇದಾಗ್ಲಿ. ಅಲ್ಲೇ ಅಲ್ಲೇ ಅದೇ ಜಾಗ, ಬೇರೆ ಇಲ್ಲ ಇವತ್ತು. ಇವತ್ತು ಅದೇ.
ವಾಯ್
ಮದುಮಗನ ಕೈ ಕಾಲಿಗೆ ಅಂತ ಮಂಗ ಹಾಕಿದಾನ?
ಎಂತ ಅದು ಹುಲಿ ವೇಷಕ್ಕೆ ಕೊಣಿಸುವುದು ಅದು.
ಹಾಯ್
ಡನ್ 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 ಡನ್. ಅದು ಎಂತ ಅದು ಎಂತ ಅದು ಎಂತ ಹೊಡುದು ಅದು ಹುಲಿ ವೇಷ?
ಅದೇ ಮಾಡ್ಕ
ಅಲ್ಲ, ನೀನ್ ಮಾಡಿ ನೋಡುವ, ಮಾಡು ಮಾಡ.
ನಾನು ಮಾಡ
ಇಟ್ರುಂಟಲ್ಲ ಹಿಡ್ದು.
ಇಲ್ಲ ಅಂದ್ರೆ ಬಿಡಬೇಡಿ, ಹಿಡ್ಕೊಂಬರ್ರಿ ಇಲ್ಲ.
ಏಯ್
ಅಯ್ಯೋ,
ಹೌದು. ಎಂತ ಇದು ಮದುವೆ ಮನೆ?
ಅದಲ್ಲ, ಹಾಗೆಲ್ಲ ಮಾಡ್ಬಾರ್ದು, ಮದುವೆ ಅಲ್ವಾ?
ಅಲ್ಲ ಅವ್ರು
ಹಾಗಾದ್ರೆ ಗಂಡು ಅಂತ ಆಯ್ತು.
ಗಂಡು ಆಯ್ತು.
ನೋಡಿ ಅಮ್ಮ, ಗಂಡಿಯರ ದಿಬ್ಬಣ ಸಮೇತರಾಗಿ ಇಲ್ಲಿಗೆ ಬಂದಿದ್ದಾರೆ ಅಂತ ಆದ್ರೆ ನಿಮ್ಮ ಮಗಳಿಗೆ ಆ ಸುದ್ದಿ ಗೊತ್ತಾ?
ಹಾ ಹಾ
ಹಾ
ಅದು ಹೌದು ಹೌದು.
ಕಡೆಗೆ ಬೇಡ ಬೇಡ ಅಂತ ಹೇಳಿದ್ರೆ
ಅದು ಅವಳನ್ನು ಕೇಳಿ ಹೇಳಿದ್ರಲ್ಲ.
ಅದು ನಾನು ವಿಷಯ ಹೇಳಿದ, ಆದ್ರೆ ಗಂಡನ್ ತೋರಿಸ್ಲಿಲ್ಲ ಬ್ರಾಹ್ಮಣರೇ ನಾನು. ಆದ್ರೆ ಒಂದು ವಿಶ್ವಾಸ ಉಂಟು ನನಗೆ, ನಾನು ಹೇಳಿದ್ರ ಮೇಲೆ ಅವಳು ಅಲ್ಲಂತ ಹೇಳುದಿಲ್ಲ, ಆ ರೀತಿಯಾಗಿ ಹೇಳ್ತಾನೆ ಅನ್ನೋ ವಿಶ್ವಾಸ ನನಗುಂಟು.
ಏನು ಮದಿ ನಿಂಗಲ್ಲ, ಮಗಳಿಗೆ.
ಅಲ್ಲ ಅದು
ಇನ್ನು ನಿನ್ ನಿಂಗ್ ಮದಿ ಮಾಡಿ ಅಂತ ಮಾಡೋದು.
ಅದು ಹೌದು.
ಅದಲ್ಲದೆ ಹೋದ್ರು ಯಾಕೆ ಕೇಳಿದೆ ಗೊತ್ತಾ ನಿಂಗೆ?
ಯಾಕೆ
ಈ ಕಾಲದಲ್ಲಿ ಹೆಣ್ಣೊಂದನ್ನು ಮದುವೆ ಮಾಡಬೇಕು ಅಂತಿದ್ರೆ ಹೆಣ್ಣಿ ಗಂಡಿನ ಭಾವಚಿತ್ರ ಆದ್ರೂ ತೋರಿಸ್ಬೇಕು.
ಆದ್ರೆ ನಾನು ಎನಿಸ್ಕೊಂಡಿದ್ದು ಹೇಗೆ, ನಾನು ಹೇಳಿದ ಮೇಲೆ ಅವಳು ಕೇಳ್ತಾಳೆ ಅನ್ನೋದು ಭರವಸೆ ಮುಗೀತೆ, ಮತ್ತೆ ಕೇಳುದೇ ಬೇಡ ಅಂತೇಳಿ.
ಹೇಗೆ ಅಂದ್ರೆ ನೀನು ಒಪ್ಪಿದ ಮೇಲೆ ಅವಳು ಒಪ್ಪಿದ ಹಾಗೆ. ಅದಲ್ವೇ ಅಲ್ಲ, ಹೆಣ್ಣನ್ನು ಕರೆದು ಕೇಳುವ, ಹೆಣ್ಣು ಸಿಂಗಾರ ಮಾಡ್ಕೊ ಬರ್ಲಿ ಕೇಳು.
ಹಾ ಆಯ್ತಾ, ಹೆಣ್ಣನ್ನು ಸಿಂಗಾರ ಮಾಡಿ
ಏನೋ ಶೃಂಗಾರ, ಹೆಣ್ಣನ್ನು ಶೃಂಗಾರ ಮಾಡ್ಕೊಂಬನ್ನಿ, ಬೇಗ ಬೇಗ ಬೇಗ, ಶೃಂಗಾರ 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 ಬನ್ನಿ.
ಹುಡುಗಿ ಅಯ್ಯೋ.
ಹುಡುಗ ಓ ಹುಡುಗನ ಹಿಡ್ಕೊಳ್ಳಿ, ಹುಡುಗನ ಓ ಹುಡುಗನ ಹಿಡ್ಕೊಳ್ಳಿ. ಓಯ್.
ಇಲ್ಲ, ಬೇಡ ಬೇಡ, ನಿಮ್ಮ ತಮ್ಮಯ್ಯ ಬೆಂಕಿ ಹಾಕ್ತಾನೆ.
ಎಂತಾಯ್ತಾ? ಓ ಹುಡುಗನ ಹುಡುಗನ ಹಿಡ್ಕೊಳ್ಳಿ, ಹುಡುಗನ ಹಿಡ್ಕೊಳ್ಳಿ, ಓ ಹುಡುಗನ ಹಿಡ್ಕೊಳ್ಳಿ, ಹುಡುಗನ ಹಿಡ್ಕೊಳ್ಳಿ,
ಕೈ ಮುಗಿ ಬೇಡ, ಕೈ ಮುಗಿ ಬೇಡ. ಅಯ್ಯೋ, ಅಲ್ಲಿ ನೋಡಿ.
ಅಣ್ಣ ಮುಂದೆ ಹೆದರ್ಬೇಡ, ಹೆದರ್ಬೇಡ, ನಾನಿದ್ದೆ, ನೀ ಹೆದರ್ಬೇಡ.
ಹುಡುಗನ.
ಬ್ರಾಹ್ಮಣರೇ,
ವಾಯ್ ಬಡ ಬಡ ಅಂತದ ಮರ್ರಾಗದೆ.
ಇನ್ಯಾರು ಕರೆದು ಇಲ್ಲ.
ನೀವು ಹೊರಟದ್ದೆಲ್ಲಿ?
ಮರ್ರಯ್ಯ.
ಹುಡುಗಿ ಪರಮಾತ್ಮ, ನೀ ಎಂತಕ್ಕೆ ಬಂದೆ?
ಎಂತ ರಾಮಣ್ಣ?
ನನ್ನ ಹೆಸರು ಹೇಳ್ತೀಯ?
ರಾಮಣ್ಣ.
ಯಾರು?
ಭಟ್ರೆ ಇದ್ಯಾರೆ?
ರಮಣ.
ಅದೇ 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 ಅದೇ.
ಇದ್ಯಾರೆ?
ಇದ ನನ್ನ ಹೆಂಡತಿ.
ಓ ಹೆಂಡತಿ.
ನನ್ನ ಹೆಂಡತಿ ಮುಟ್ಟುದಂತ ನೀನು, ನನ್ನ ಹೆಂಡತಿ ಮುಟ್ಟುದಂತ ನೀನು, ನನ್ನ ಹೆಂಡತಿ.
ನೀವು ಯಾರು ಹೆಂಡತಿ ಅಂತ ಹೇಳಿದ್ರೆ?
ರಾಮಣ್ರೆ, ನಿಮ್ಮ ತಾಯ ಅಮ್ಮ ನಮಸ್ಕಾರ.
ಆ ಅಲ್ಲ ಅಭಿ ಯಾರ ನಿನ್ನ ಮಂಡಿ ಮೇಲೆ ಹಾಕು.
ನಿಮ್ಮ ತಾಯಿ.
ಭಟ್ರೆ
ತಾಯಿಯ ನನ್ನ ಹೆಂಡತಿ ಅಂತ ಮತ್ತೆ ತಾಯಿಯ ಬಿಟ್ರೆ
ಭಟ್ರೆ, ನಿಮ್ಮ ಹೆಂಡತಿ ಅಂತ ಮೊಸಿರಾಸೆ ಹುಟ್ಟದ.
ಅವಳಷ್ಟು ಚಂದ ಯಾರಿದ್ರು ಪುಣ್ಯಾತ್ಮ. ಈಗ ನೀನ್ ಎಲ್ಲಿಯೇ ನಿಂತ್ಕೋ, ನಿನ್ನನ್ನು ಹುಡುಕಿ ಹುಡ್ಕೊಂಡು ಬರ್ಲಿಕ್ಕಾಗ್ತದೆ.
ಅಯ್ಯೋ ಬೇ. ಹಾ ಹಾ,
ನನ್ನ ಹೆಂಡತಿಯನ್ನು ತಗೊಂಡೋಗಿ ಕತ್ಲೆಯಲ್ಲಿ ನಿಲ್ಸ.
ಅಲ್ಲ ರಾಮಣ್ಣ,
ನಿಮ್ಮ ಹೆಸರು ರಾಮಣ್ಣ?
ಅಲ್ಲ ಮರ್ರ, ರಮಣ ಅನ್ನೋದೊಳೋದು ರಾಮಣ್ಣ ಆಗಿ ಹೋಗಿದ್ರು.
ಹಾ,
ಹೋಯ್ ಬ್ರಾಹ್ಮಣ್ರೆ, ಅವಳೆಂತ ಮೊಸಳೆ ತಿಂತ ಇದ್ಲಾ?
ಏನ ಹಾ ಮಸಿ ತಿಂತ ನಿಂಗ್ ಬೇಕಾ?
ಅಲ್ಲಿ ಹೊಲ್ ನೋಡಿ.
ಅವಳು ಹುಲ್ಲೇ ಹಾಗೆ, ಅವಳೇ ಅಷ್ಟು ಚಂದ ಇರುವಾಗ ಅವಳು ಹುಲ್ ಚಂದ ಇಲ್ಲದೆ ಇರ್ತದ ಅಲ್ವೇನೆ?
ಅಯ್ಯೋ ದೇವ್ರೆ.
ಅವಳ ಅವಳಂತ ಕೈಯ ಮುಷ್ಟಿ ಕೊಟ್ಕೊಂಡದ ಅಂತದ.
ನಿಂಗೆ ನಾ ಏನ್ ಹೇಳಿದ್ದೆ?
ಹ?
ಈ ಮದುವೆ ಮನೆಗೆ ಬರ್ಬೇಡ ಅಂತ.
ಅಲ್ಲ ರಾಮಣ್ಣ, ನೀವು ಹೊರಡುವಾಗ ನಾನು ಗೊತ್ತಾಯ್ತು ನೀವೆಲ್ಲೋ ಹೋಗ್ತೀರಿ ಅಂತ.
ಮತ್ತೆ ರಾಮಣ್ಣ ಎಲ್ಲ ಹೋಗುದಲ್ಲ, ಮದುವೆ ಮನೆಗೆ ಅಂತ ಹೇಳಿದ್ ನಾನು.
ಅದೇ ನಿಮ್ ಹಿಂದೆ ಬಂದೆ.
ನೀ ಯಾಕೆ ಬಂದೆ? ಅಯ್ಯೋ ದೇವ್ರೇ, ನನ್ನ ಹಿಂದೆ ಬಂದು ಸಾಯ್ಬೇಡ ಅಂತ ಅವತ್ತು ಹೇಳಲ್ಲ ನನಗೆ.
ನಂಗೇನಾದ್ರೂ ಪಸ್ಕಿಣಿ ಸಿಕ್ಕುತ್ತಲ್ಲ, ನಂಗೇನಾದ್ರೂ ಪಸ್ಕಿಣಿ ಸಿಕ್ಕುತ್ತಲ್ಲ.
ಮರ್ಯಾದೆ ತೆಗಿಬೇಡ ತಕ್ಷಣವೇ.
ಅದೇ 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 ರಾಮಣ್ಣ.
ನಿಮ್ಗೆ ಯಾರು ಸಿಗುತ್ತ ಎಂತದ?
ಯಬ್ಬಾ, ಕೊಟ್ರು ಕಾಳಿ ತಂಗಿ ಗಂಡಗಿದ್ದಾಳಲೆ ನಿಮ್ಮ ಹೆಂಡತಿ.
ಯಾರೇ ಕಟ್ರಕಾಳಿ ತಂಗಿ ಅಲ್ಲ, ಅವಳು ಗುಣ ಬುಡ್ಡಿ ಹೆಗ್ಗುಳ ಇದ್ದಂಗೆ, ನಿಂಗೇನ್ ಗೊತ್ತ? ನೀ ಬೇಜಾರು ಮಾಡ್ಕೋಬೇಡ.
ಹಾ, ಇಲ್ಲ ಇಲ್ಲ ರಾಮಣ್ಣ.
ಕಂಡ ನೀ ಚಂದ ಅಲ್ವೇ?
ಹಾ, ಮದುವೆ ಮಾಡ್ತೀವಿ ಭಟ್ರೆ.
ಬ್ರಾಹ್ಮಣ್ರೆ, ಎಂತ ಇದೇ ಆಗುದ ಆಗ್ತದ? ಇದು ಹುಡುಗಿ ಇವಳಲ್ಲ, ನಿಮ್ಮ ಮಗಳು ನಿಮ್ಮ
ಹಾ, ಹುಡುಗಿ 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 ಬನ್ನಿ.
ಶೃಂಗರಿಸಿದರ ಬಲೆ ಒಲಿದು ಮಂಗಳ ಬಗೆಯರು ಪಾಡಲಿದು ಶೃಂಗರಿಸಿದರ ಬಲೆ ಒಲಿದು.
ಹೋಗಿ ಕರ್ಕೊಂಡು ಬಾ.
ಬ್ರಾಹ್ಮಣ್ರೆ, ಹೇಗೆ ನನ್ನ ಮಗಳು?
ಹಾ, ನೋಡುದು ಬೇಡ,
ಒಳ್ಳೆ ನಮ್ಮ ಹುಡುಗಿ ಅಂದ್ರೆ ಒಳ್ಳೆ ಗೊಂಬೆ ಗೊಂಬೆ.
ಸುಡು ಮೇಲೆ ಆಗ್ತದೆ. ನಿಮ್ಮ ಹುಡುಗಿ ಅಲ್ಲ, ಅವ್ರ ಮಗಳು.
ಯಾರ? ನಾನು ಮತ್ತೆ ಎಲ್ಲಿಯವ?
ನೀನು ಇಲ್ಲಿ ಕೆಲ್ಸಕ್ಕಿದ್ದವ, ಬದಿಗಿರ.
ಹೌದಾ? ಆಯ್ತು ಆಯ್ತು.
ಕೆಲಸದವನಿಗೆ ಏನ್ ಕೆಲಸ? ನಾಯಿ ಕಂಡಂಗೆ ಬದಿಗಿರು.
ರಾಮಣ್ಣ, ಇವ್ ನನ್ನ ಮೈ ಮುಟ್ಟಿ ಸಾಯ್ತ.
ಹಾ, ಮೈ ಮುಟ್ಬೇಡ ನನ್ನ ಹೆಂಡತಿ. ಮತ್ತೆ ಮದುಮಗಳು ಅಂತ ಹೇಳಿದ್ರೆ ಹೇಗೆ?
ಮದುಮಗಳು ಬಂದಾಯ್ತು. ಹೇಗೆ?
ತಾಯಿ ನೋಡಿದ್ರೆ ಮಗಳು ನೋಡುದು ಬೇಡ, ಮಗಳನ್ನು ನೋಡಿದ್ರೆ ತಾಯಿ ನೋಡುದು ಬೇಡ.
ಹಾಗೆ ಅಲ್ವಾ ತಾಯಿ ಮಗಳಂತ ಹೇಳಿದ್ರೆ?
ಹಾಗೆ.
ಹೌದು.
ಹಾ, ಮತ್ತೆ ಮಾತಿಲ್ವಾ, ಬಳ್ಳಿ ಹಾಗೆ ಕಾಯಿ ಅಲ್ವಾ, ಹಾಗೆ ಇರುವುದು.
ಹಾ, ಹೌದು ಹೌದು. ಹಾ,
ಇದು ನಿನ್ನ ಕರೆದದ್ದು ಯಾಕೆ ಅಂತ ಗೊತ್ತಿಲ್ವಾ?
ಯಾಕೆ?
ಮದುವೆ ಮದುವೆ ನಂಗಲ್ಲ, ನಂಗೆ ಒಂದ್ ಕೊಟ್ಕೊಂಡೆ ಸಾಕಾಯ್ತು, ಮತ್ತೊಂದು ಬೇಡ.
ಯಾರಿಗೆ?
ಮತ್ತೆ ಇವನಿಗ
ಏ, ಎಂತ ಬ್ರಾಹ್ಮಣ್ರೆ?
ಅವಳು ಮಾತಾಡ್ತಾಳಂತೆ.
ಏನ ಬೇರೆಯವ್ರ ಕೈಲಿ ಮಾತಾಡಬಾರ್ದು ಅಂತ ಹೇಳಿದ್ನೇ ಇಲ್ಲ.
ಬೆವರು ಬಂದರ ಹತ್ರ ನಾ ಮಾತಾಡುದಿಲ್ಲ ರಾಮಣ್ಣ.
ಬೆವರು ಬಂದರಲ್ಲ ಮರತಿ, ಬೇರೆಯವ್ರ ಕೈಲಿ ಮಾತಾಡ್ಬೇಡ.
ಹ್ಮ್ ಹ್ಮ್
ಅವ ಜನ ಒಳ್ಳೆವಲ್ಲ ಅವ.
ಅವ ಸರಿ ಇಲ್ಲ, ನಾ ಅತ್ತೆ ನೋಡ್ತೀನಿ.
ಅತ್ಲ ಅತ್ಲ ನೋಡ, ಅತ್ಲ ನೀ ಚಂದ ಇದ್ದದಕ್ಕೆ ಅವನಿಗೆ ನೋಡುದು.
ಹೌದಾ?
ಈಗ ಮದುವೆ ಅಂತ ಹೇಳಿದ್ರೆ ಯಾರ್ಯಾರಿಗೂ ಅಲ್ಲ, ನಿನಗೆ ಮದುವೆ.
ನನ್ನ ಮೇಲೆ ಕಣ್ಣು ಹಾಕ್ತಾವ.
ಸರಿ.
ಹುಡುಗನ ನೋಡ್ಲಿಲ್ಲ ಅಲ್ಲ, ಭಾವಚಿತ್ರವೂ ತೋರಿಸ್ಲಿಲ್ಲ.
ಇಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಈಗ ಬಾ. ಹುಡುಗ
ಈ ಮದುವೆ ಬೇಡ ಬ್ರಾಹ್ಮಣ್ರೆ.
ಅಮ್ಮ, ನಾನು ನಿನಗೇನು ಹೇಳಿದೆ?
ಏನು?
ಯಾವತ್ತು ಮದುವೆ ಮಾಡುವಾಗ ಹೆಣ್ಣಿಗೆ ಗಂಡನ್ನು ತೋರಿಸ್ಬೇಕು ಅಂತ ಹೇಳಿದೆ.
ಹೌದು ಬ್ರಾಹ್ಮಣ್ರೆ, ನಾನಷ್ಟು ವಿಶ್ವಾಸ ಇಟ್ಕೊಂಡಿದ್ದೆ ನನ್ನ ಮಗಳ ಬಗ್ಗೆ, ಆದ್ರೆ ಅವಳು ಬೇಡ ಅಂತ ಹೇಳಿಬಿಟ್ಲಲ್ಲ.
ಈಗ ಮದುವೆ ಬೇಡ ಅಂತ ಬೇಡ ಅಂದದ್ದು ಯಾಕೆ ಅವಳು?
ಏ ಬ್ರಾಹ್ಮಣ್ರೆ,
ನಿಂಗಲ್ಲ ಇಲ್ಲಿ ಕೇಳೋದು ಯಾರ?
ನಂಗೆ ಆಚೆ ನಿಂತ್ಕೊಂಡ್ರೆ ನೀವಲ್ದ?
ಹುಡುಗ ಎಲ್ಲಿದ್ದ?
ಹುಡುಗ ಅಲ್ಲಿದ್ದ.
ನಿನ್ನ ಹಿಂದಿದ್ದ.
ಹೌದು.
ನೀ ಹುಡುಗನ ನಿನ್ ತಕ್ಕೋಗ್ತದ ಮೋದಿ ಆದ್ರೆ
ಅಲ್ಲ, ನಾನು ಮತ್ತೆಂತ ಅನ್ಕೊಂಡೆ, ನಾನು ಹುಡುಗ ಅಲ್ದೆ?
ನೀ ಹುಡ್ ಮುದುಕ, ನೀನು ಬದಿಗೆ ಆಚೆ ಬದಿಗೆ.
ಹುಡುಗ ನಾ ಅಪ್ಪನ ಕಣ ಇದ್ದೇನವ ಅಪಸ್ಮಾರಿ
ಅಲ್ಲ ಅಲ್ಲ, ನನ್ನ ಹೆಂಡತಿಗಲ್ಲ ಇಲ್ಲಿ ನೀನು.
ನಿಮ್ಮ ಹೆಂಡತಿ ಎಲ್ಲರೂ ಇದ್ದಾರ.
ಆ ಹುಡುಗ ಅಲ್ಲ, ಈ ಹುಡುಗನನ್ನು ನೋಡು.
ಹ್ಮ್ ನೋಡಿ ನೋಡಿ ನಾಲ್ಗೆ ನೋಡಿ ನನ್ನ ಮಗಳಿಗೆ ಸಮ್ಮತಿ ಲಕ್ಷಣ ಹೌದು ಹೌದು.
ಮೌನ ಅಲ್ವಾ? ಈಗ ಹುಡುಗ ಒಪ್ಪಿಗೆಲ್ಲ
ಮೌನಂ ಮೌನಂ ಸಿಂಹತಿ ಲಕ್ಷಣ.
ಅಮ್ಮನಿಗಾದ್ರೆ ಆದೀತು ಬ್ರಾಹ್ಮಣರೇ, ಅಮ್ಮನಿಗಾದ್ರೆ ಆದೀತು.
ಎಂತ? ಅಮ್ಮನಿಗಾಯಿತು, ಮತ್ತಿಲ್ಲ ಇನ್ನು. ಅಮ್ಮನಿಗೆ ಒಂದಾಯ್ತು ಈಗ, ಮತ್ತಿಲ್ಲ.
ಏನು ಬ್ರಾ ಬ್ರಾ
ನಿಂಗಾದೀತಾ?
ಅಮ್ಮ ಒಪ್ಪಿಕೊಂಡರೆ ಆದೀತು ಅಂತ ಅರ್ಥ.
ನೋಡಿ, ನನ್ನ ಮಗಳಲ್ವಾ, ಅಮ್ಮನಿಗೆ ಅಳಿಯನಾದ್ರೆ ನನಗೆ ಒಪ್ಪಿಗೆ ಎನ್ನುವ ಹಾಗೆ
ಹಾ, ಅಮ್ಮನ ಮಗಳ. ಹಾ,
ಅಮ್ಮನಿಗೆ ಒಳಿಯ ಆದದ್ದು ಯಾವಾಗ?
ಆ ಆಗುದ
ಈಗ ನಾ ಮಾಡ್ರೆ ಮಾತ್ರ ಒಳಿಯ.
ಸತ್ಯ.
ಹುಡುಗನಂತೆ ಬಾಯ್ ಮದ್ಮಕ್ಕಳ ಮುಂದೆ ಬನ್ನಿ.
ಆ
ಇದು ನಿಮ್ಗೆ ಹುಡುಗಿ ಆಗ್ಬಹುದಾ?
ಮುಖ ತೆಗಿರಿ, ಮುಖ ಆಚೆ ಮಾಡಿ ಈ ಕಡೆ.
ಹಾ, ಯಾಚೆ ಮಾಡುದು?
ಅಮ್ಮ
ಹ.
ಅಣ್ಣ ನಿನ್ನ ಹೊಲ್ಕಂಡ್ರೆ ಹೊಲ್ಲು ಅಂದ್ಬಿಡ್ಬೇಡ. ಚಂದ ಇತ್ತು. ಮತ್ತೆ ಅವಳೆಲ್ಲರೂ ಹೊಲ್ಲು ಕೇಳಿದ್ರು ಕಡೆಗೆ. ಮದುಮಗನ ಹೊಲ್ಲು ಅಂದ್ರೆ ಮೊಲ್ಲಿಗೆ ಮಿಟ್ಟಿ ಇದ್ದ ಹಾಗೆ.
ಭಟ್ರ ನಿಮ್ಮ ಕಂಬ.
ಯಾರು ನನ್ನ ಹೊಲ್ಲೇ ಇಲ್ಲ, ನಂಗೆ ಕಾಣಿಸುವುದೇ ಇಲ್ಲ. ಈಗ ನೋಡು, ಹುಡುಗಿ ಮತ್ತೆ ನಾಳೆ ಕಾಲು ಸರಿ ಇಲ್ಲ ಕೈ ಸರಿ ಇಲ್ಲ ಅಂತ ಹೇಳುವಾಗಿಲ್ಲ.
ಹಾ
ಹುಡುಗಿ ನಡೀತಾಳೆ ಹೇಗೆ ಅಂತ ಹುಡುಗಿಯನ್ನು ನೋಡಿಕೊ.
ಆಗ್ಲಿ.
ಅಮ್ಮ ಹೀಗೆ ಬಾ.
ಬ್ರಾಹ್ಮಣ್ರೆ, ಮದುವೆ ಯಾರಿಗೆ?
ನೀ ಯಾಕೆ ಓದಿಯ ಮದ್ಯ?
ಅಲ್ಲ, ಹುಡುಗಿ ನಡೀಲಿ ಅಂತ ಹೇಳಿ ಮತ್ತೆಂತ ನಾನು
ನೀ ಹುಡುಗಿಯ, ನೀ ಹಿಂಸು, ನೀನ್ ಮದಿ ಅದಲ್ಲ.
ಯಪ್ಪ,
ಅವಳು ಇನ್ನು ಮದುವೆ ಆಗ್ತಿದ್ದ
ನನ್ಗೆ ಗೊತ್ತುಂಟ. ನೀವು ಮೊದಲು ಹೇಳ್ಬೇಕು, ಮಾತಾಡುವ ಬಾಯಲ್ಲಿ ಮಾತಾಡಿ.
ಮತ್ತೆ ಮಾತಾಡುದು ನಾನು. ಇದು ಹುಡುಗಿ ನಡೆದದನ್ನು ನೋಡಿದೆಯಲ್ಲ, ಹುಡುಗಿ ಒಪ್ಪಿಗೆ ಉಂಟು.
ಸರಿ. ಆ
ಹಾಗಾದ್ರೆ ಮದುವೆ ಸಿದ್ಧತೆ ಆಗಿದಲ್ಲ.
ಹಾರ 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 ಹಾರ.
ಹಾ
ಎಂತ ಮಾಡ್ತಿದ್ಯಾ?
ಹಾ, ಅವಳು ಹಾರ್ದಾಳಲ್ಲ.
ಎಂತ ಮಾಡ್ತಿದ್ಯಾ? ಅವಳು ಅಂತೇನೋ ಹೌದು.
ಹಾ
ಹಾ, ಅವ್ರು ಅಂತೆ.
ಹಾ, ನನ್ನ ಹೆಂಡತಿ ಅವಳು.
ಹಾ
ಅವಳಂದ್ರೆ ನೀ ಇಲ್ಲಿ ಬೇಡ.
ಏ
ಹಾಗಾದ್ರೆ ಹಾರ ಅಂದ್ರೆ ಎಂತದ?
ನೀವೇ ಹೇಳಿದ್ದಲ್ಲ.
ಇಲ್ಲಿ ಬಂದು ಇದಲ್ಲ, ಹೂವಿನ ಹಾರ.
ಹಾ ಹ್ಞೂ ಹಾರ, ಹಾ ಹ್ಞೂ ಹ್ಞೂ ಹಾರ, ಹ್ಞೂ ಹಾರ.
ಇವತ್ತೇ ಬರ್ತದ?
ಹಾ, ಇವತ್ತೇ ಇವತ್ತೇ.
ಹಾ, ಬೇಗ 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 ಬೇಗ.
ಏ ಬ್ರಾಹ್ಮಣ್ರೆ, ಯಾರಿಗೆ ಮದುವೆ? ಯಾರಿಗೆ?
ಅವಸರ ಅವಸರ.
ಎಂತ ಅವಸರ?
ಹಾಗಾಗಿ ಇದು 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 ಹುಡುಗ, ಇದು ಇದು ಅಂತರ್ಪಟ.
ಅಂತರ್ಪಟ.
ಹೌದೌದು, ನೀ ಆಚೆ ಬರ್ತಿ.
ಹೌದು.
ಅವ ಅವ ಎಂತ ಮಾಡ್ತಾನೆ?
ಅಮ್ಮ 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 ಅಮ್ಮನೆ ಬಿಡಿ, ಅಮ್ಮ ಹಿಡಿದು.
ಅಮ್ಮ, ಇದು ಅಂತರ್ಪಟ ಹಿಡಿಯುವುದು ಯಾಕೆ ಗೊತ್ತಾ?
ಯಾಕೆ ಗೊತ್ತಾಗ್ಲಿಲ್ಲ?
ಗೊತ್ತಾಗ್ಲಿಲ್ವಾ?
ನನಗೆ ಗೊತ್ತು.
ಹೆಣ್ಣಿನ ಮುಖ ಗಂಡು ನೋಡುವಾಗಿಲ್ಲ, ಗಂಡಿನ ಮುಖ ಹೆಣ್ಣು ನೋಡುವಾಗಿಲ್ಲ.
ಹಾ,
ಮತ್ತೆ ಅಂತ ಕರ್ಮಕ್ಕೆ ಮದುವೆ ಇದೆ.
ಹೋಯ್ ಬ್ರಾಹ್ಮಣ್ರೆ, ನಿಮ್ಗೆ ಏನಾಗಿದೆ? ನಿಮ್ಗೆ ಇವ್ರೇನು ಮಾಡ್ತಾ ಇದ್ದಾರೆ?
ಏನು? ಹಾ, ಅವ್ರೇನೋ ಮಾಡ್ಲಿ.
ಹ? ಅಲ್ಲ, ನೀವು ಹೇಳಿದಂಥದ್ದು
ನೀ ಹೆಣ್ಣಿನ ಮುಖ ಗಂಡು ನೋಡುವಾಗಿಲ್ಲ, ಗಂಡಿನ ಮುಖ ಹೆಣ್ಣು ನೋಡುವಾಗಿಲ್ಲ.
ನಿಮ್ಮ ಕರ್ಮಕ್ಕೆ ಮದುವೆಯಾ?
ಎಲ್ಲಿವರೆಗೆ ನೋಡುದು ಬೇಡ ಅಂತ ಕೇಳು.
ಮತ್ತೆ
ಹಾರ ಹಾಕೊಳ್ಳೋರಿಗೆ ನೋಡುದು ಬೇಡ, ಕಡೆಗೆ ನೀವು ಎಂತಾರು ಮಾಡಿ ಹಂಗೇನ. ಹಾ,
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಾ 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 ಹಾ
ಆಯ್ತಾ?
ಸಿಗ್ತಾ ಸಿಗ್ತಲ್ಲ? ಅದಕ್ಕೆ ಬಂದ ನೀವು ಇವತ್ತು ಇಲ್ಲಿಗೆ? ಆ? ಹಿಡ್ಕೊ. ಹೇಗ ಇವಳು ಎಷ್ಟು ವರ್ಷ ಆಯ್ತು ನಿನ್ನ ಮದುವೆಯಾಗಿ?
ಹಾ
ನಾ ಅಲ್ಲ, ಈಚೆ ಬಾ, ಇನ್ನು ಈಚೆ ಬಾ.
ಹಾ
ನಾ ಹೇಳ್ದಲ್ಲೇ ನಿಂತ್ಕೊ ನೀ. ಹಾ ಹಾ, ಈಚೆ ಬಾ ಇನ್ನು.
ರಾಮಣ್ಣ, ಏರ್ಸ್ಕ ಏರ್ಸುದ
ಹಾ, ಏರ್ಸ್ ಏರ್ಸ ಏರ್ಸ. ಏನ್ ಏರ್ಸುದು?
ಎಂತ ಹೇಳಲೇ ಇಲ್ಲಲ್ಲ.
ಅಂತರ್ಪಟ ಏರ್ಸಂದ್ರೆ ಸೀಲಿಯೇ.
ಹಾ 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 ಆಯ್ತು ರಾಮಣ್ಣ.
ನಿಮ್ಮ ಸಂಸಾರ.
ಅಮ್ಮ ಹುಡುಗಿ ಹೊರಗೆ
ಆ ಇಲ್ಲ ಬ್ರಾಹ್ಮಣ್ರೇ,
ಓ ಬ್ರಾಹ್ಮಣ್ರೇ, ಮೊದ್ಲೇ ಹೇಳ್ಬಾರ್ದು ನೀವು, ಮೊದ್ಲೇ ಹೇಳ್ಬಾರ್ದು.
ಜೀವತ್ತ ನಿಂಗೆ ಜೀವತ್ತ ನಿಂಗೆ ಯಾರಿಗೆ ಮದುವೆ ಮಾಡೋದು ನಾನ ನೀನ?
ನನಗೆ ಯಾಕೆ ಮೊದಲೇ ಮತ್ತೆ ನೀವು ನೀವು ಹೇಳಿದ್ದೀರ.
ಅಲ್ಲೇ ನಾನು ಎಂತ ಅಂತ ಹೇಳ್ತೆ. ಹುಡುಗಿ ಹೊರಗೆ
ಸುಮ್ಮನೆ ಇರ್ತೀರ ಬ್ರಾಹ್ಮಣ್ರೆ? ಮದುಮಗಳ ತಾಯಿ ನಾನು, ನಂಗೆ ಗೊತ್ತಿಲ್ಲ ವಿಷಯ.
ಮದುವೆ ಮಾಡೋದು ನಾನ ನೀವ?
ಯಾರು ಮದುವೆ ಮಾಡಿಸಿದ್ ನೀವಾಗಿರ್ಬೋದು.
ಹುಡುಗಿ ಈಗ ಹೊರಗೆ, ಹುಡುಗಿ ಈಗ ಹೊರಗೆ.
ಯಾರು ಹೇಳಿದ್ದು? ಹುಡುಗಿ ಒಳಗೆ, ಹುಡುಗಿ ಒಳಗೆ.
ಇಲ್ಲ, ನಿನ್ನೆ ಮನಿಕೊಂಡಿದ್ದೆ ಹೇಳ.
ಏ
ಎಂತ ಬಾಯಿ?
ಒಳಗೆ ಹಾಗೆ ಓಡಾಡಿಸ್ಕೊಂಡಿದ್ದೆ ನಾನು.
ಅಮ್ಮ ಈಗ ಹುಡುಗಿ ಹೊರಗೆ.
ಏನು ಬ್ರಾಹ್ಮಣ್ರೆ?
ಬ್ರಾಹ್ಮಣ್ರೇ,
ಸುಳ್ಳು ಹೇಳ್ಬೇಡ, ಎಂತದ್ ಮಾಡ್ಕೊಂಡು
ಏನು ಅಮ್ಮ ಹೇಳಿ ನೀವು. ಅಲ್ಲಿ ಅಲ್ಲಿ ಏನ್ ಹೇಳುದು ಅವ್ರಿಗೆ ಬ್ರಾಹ್ಮಣರಿಗೆ? ನಿಮ್ಗೆ ಗೊತ್ತಾಗುದಿಲ್ಲ, ನಿಮ್ಗೆ ಅಷ್ಟು
ಯಾಕೆ?
ಎಂತಾರು ಎಂತಾರು ಒಂದು ನೀರ್ ನಾಯಿಗೆ ಬನ್ನಿ.
ಗೊತ್ತಾಗುದಿಲ್ವಾ?
ನೀನಲ್ಲ ಪುಣ್ಯಾತ್ಮ ನಿರ್ಣಯ.
ಹಾ, ಹೇಗೆ?
ಹುಡುಗಿ ಹೊರಗೆ ಅಂದ್ರೆ ಹೇಗೆ? ಅಂತರ್ಪಟ ಹಿಡಿದಿಂದ ಒಳಗಿದ್ದಾಳೆ ಹೌದಾ?
ಹೌದು.
ಅಂತರ್ಪಟದಿಂದ ಈಚೆಗೆ ಬಂದ್ರೆ ಹುಡುಗಿ ಹೊರಗೆ.
ಆಗ
ಮತ್ತೆ ಮತ್ತೆ ಹೇಗೆ ಗೋಣಿಚೀಲಕ್ಕೆ ಕುತ್ಕೊಂಡ ನಾನು ಅವಳಿಗೆ?
ಮತ್ತೆ ಗೊತ್ತ, ಅವಳು ಪಾಪ ಅವಳಿಗೆ ಗೊತ್ತಾಗ್ಬೇಕಲ್ಲ, ಪ್ರಥಮ ಮದುವೆ ಅಲ್ವಾ?
ಹೌದಾ ಅಲ್ವೇ ಅಲ್ಲ? ಹಾ ಓಯ್ ಮದ್ಮಕ್ಳು ಎದ್ ಬಂದ್ರ?
ಹಾ
ಹಾ ಬಂದ್ರು ಬಂದ್ರು. ಮಂತ್ರ ಹೇಳ್ತೇನೆ, ಮಂತ್ರ ತಲೆಗೆ ಹಾಕ್ರೆ ಆಯ್ತಾಯ್ತಾ?
ಹಾ, ಮುಂದಿರ್ತದೆ.
ಹಾ ತದೇವ ಲಗ್ನಂ ಸುದಿನಂತು ದೇವಾ ತಾರಾ ಬಲಂ ಚಂದ್ರ ಬಲಂ ದೇವ ವಿದ್ಯಾ ಬಲಂ ದೇವ ಬಲಂ ದೇವ ಲಕ್ಷ್ಮೀ ಪತೆ ಸ್ಮರಾಮಿ ಸುಲಗ್ನ ಸಾವಧಾನ ಸುಮೂರ್ತೆ ಸಾವಧಾನ ಮುಖ ನೋಡಿ ಮಾಲೆ ಹಾಕೋ.
ಹಾ,
ಬೊಕ್ಕಬೇಡ ಬೊಕ್ಕಬೇಡ.
ಅಮ್ಮ ಮಗಳೇ ಹೇಳಿ ಅಮ್ಮ, ಅದು ಸ್ವಲ್ಪ ತಗ್ಗಿಸ್ಬೋದಲ್ಲ ತಲೆಯೆಲ್ಲ.
ಹಾ ಹಾ ನಾವು ಗಂಡನ್ನು ಬೊಗ್ಲಿಕ್ಕೆ ಕೊಡುವುದಿಲ್ಲ.
ಹಾ ಹೌದಾ?
ಅವ ಇವತ್ತು ಬೊಗ್ಗಿದ ಅಂದ್ರೆ ಸಾಯಲ್ಲವರೆಗೂ ಇವಳು ಹಿಂದಕ್ಕೆ ಬೊಕ್ಕಂಡೆ ಹೋಗುದು.
ಹಾ ಕಟ್ರಿ.
ಯಾವತ್ತು ಹೆಂಡ ಹೆಂಡತಿ ಹಾರ ಹಾಕುವಾಗ ಗಂಡು ತಲೆಯನ್ನು ತಗ್ಸುವುದಿಲ್ಲ, ಬೇಕಾದ್ರೆ ಹಾಗೆ ಹೀಗೆ.
ಹಾ ಹಾ ಹೌದಾ? ಹೌದು, ಹಾ ಅಷ್ಟು ಮಾಡಿದ್ರೆ ಸಾಕು.
ಹಾ ನೋಡಿದ್ಯಾ?
ಹಾ ಆಯ್ತಲ್ಲ
ಇದು
ಹಾ, ಊಟ ಊಟ ಊಟ
ಬ್ರಾಹ್ಮಣ ಬಂದೆ.
ತಾಳಿ ಕೊಡಿ, ತಾಳಿ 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 ತಾಳಿ, ಕರಿಮಣಿ ಕರಿಮಣಿ ತಾಳಿ ತಾಳಿ.
ಯಾರು
ಎಂತ ಈಗ ಇಷ್ಟೊತ್ತರಿಗೆ ಅದು ಹೌದು, ಮತ್ತೆ ತಾಳಿ ಅಂದ್ರೆ ಏನಿಲ್ಲ ಈಗ, ಏರ್ತದೆ ಈಗ.
ಹಾ ಹೌದು.
ಯಾರಿಗೆ ನೀ ಏರ್ಸ್ಕೋಬೇಡ, ನೀ ಏರ್ಸ್ಕೋಬೇಡ ತಾಳಿ.
ಎಂತ ತಾಳಿ, ಎಂತ ಏರ್ಸ್ಕೊಬೇಡ, ಎಂತ ಏರ್ಸ್ಕೊಬೇಡ, ಎಂತದ?
ಏನು ತಾಳಿ ಬ್ರಾಹ್ಮಣ್ರೆ, ಯಾವಾಗ ಹೇಳುದು ನೀವು?
ರಾಮಣ್ಣ, ರಾಮಣ್ಣ, ನೀವು ಗದಿಬಿದಿ ಮಾಡಬೇಡ. ಇಲ್ಲಿ ತಾಳಿ ನಾಕೈತೆ ಈಗ.
ಇವಳು ಸರಿ ಮರ್ಯಾದೆ ತೆಗೆದು ಸಾಯ್ಬೇಡ ನೀನು. ತಾಳಿ ತೆಗೆಯೋದು ಯಾವಾಗ?
ಎಂತಾಯ್ತು ರಾಮಣ್ಣ?
ನಾನು ಸತ್ತೋಗಿನ? ನಾ ಸತ್ತ ಮೇಲೆ ಅದು ತೆಗೆಯುದು.
ಅಲ್ಲ, ಸುಳ್ಳಲ್ಲ, ನೀವು ಸಾವುದೇ ಹೇಳಿಕತ್ತೆ
ಬ್ರಾಹ್ಮಣ್ರೆ.
ನನ್ನ ಸಾವೇ ಹಾರೈಸ್ತಾ ಇದ್ಯಾ?
ಅದು ನಂಗೆ ಗೊತ್ತಿಲ್ಲಲ್ಲ.
ಅದಲ್ಲ, ಗಂಡ ಸತ್ತ ಮೇಲೆ ತಾಳಿ ತೆಗೆದು ಅಲ್ಲಿವರೆಗೂ ತಾಳಿ ಒಳಗೆ ಒಳಗೆ ಕಂಡ್ರೆ ಮತ್ತೆ.
ಕೇಂದ್ರ ಈಗ ಇದು ಕರಿಮಣಿ.
ಬೇಡ ಬೇಡ ಬೇಡ.
ಸ್ವಲ್ಪ ಸುಮ್ಮನೆ ಇರ್ತೀರಾ?
ಏನು ಏನು ಹೇಳಿ?
ಸ್ವಲ್ಪ ಯೋಚನೆ ಮಾಡಿ. ಪೂಜೆ ಮಾಡ್ಲಿಕ್ಕೆ ಅಂತ ನಿಮ್ಮ ಹತ್ರ ಕೊಡ್ಲಿಲ್ವ ನಾನು ನಿನ್ನೆ? ಪೂಜೆ ಮಾಡ್ಕೊಂಡು ಬನ್ನಿ ಅಂತೇಳಿ.
ಏನು
ಹಾ, ಬಟ್ಟ ಕಳ್ಳ ಬಟ್ಟ ಕಳ್ಳ.
ಬೈಂದು ಬೈಂದೂರ ಹತ್ರ ನೀ ತೆಗೆದಿಟ್ಟಿದ್ಯಾ?
ಹಾ, ನಿಮ್ಮ ಹತ್ರ ಕೊಟ್ನಲ್ಲ.
ಎಲ್ಲೋ ಇಟ್ಟಿ ಮರತಿ, ಎಲ್ಲಿ ಇಟ್ಟೆ ನಾನು? ಸು- ಸು- ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಎಲ್ಲಿ ಸರಿ ನೋಡಿ, ಸರಿ ನೋಡಿ.
ಎಂತ ಇದು ಗಂಟಲ್ಲಿ ಎಂತ ಇದೆ? ಇದೆಂತ ಇದೆ?
ಹಾ, ಹೌದು ಮಾರತಿ, ಬ್ರಾಹ್ಮಣರ ಕೈಯಲ್ಲಿ ಏನನ್ನೇ,
ಹಾ, ಅದು ಒಂದು ಅದು ಒಂದು ಇದು ಹೈಲಿ ಅಂದೇಳಿ.
ಹಾ,
ಬ್ರಾಹ್ಮಣರ ಕೈಯಲ್ಲಿ ಏನೇ ಕೊಡಿ ಸೊಂಟಕ್ಕೆ ಹೋಗುದೇ.
ಮತ್ತೆ ಯಾಕೆ ಬ್ರಾಹ್ಮಣರ ಸೊಂಟಕ್ಕೆ ಹೋಗುದು?
ಹಾಗೆ ಯಾಕಂದ್ರೆ ಎಲ್ಲೆಲ್ಲೂ ಇಟ್ಕೊಂಡ್ರೆ ನೆನಪಿನ ಶಕ್ತಿ ಕಡಿಮೆ ಅಲ್ವಾ?
ಅಯ್ಯೋ,
ಹೌದಾ?
ಕೇಳಿ ಹೇಳೋದು ಅಲ್ವೇನೆ?
ಎಷ್ಟು ನೋಡುದು ನಾನು.
ಹಾ
ಇವರು ಪೂಜೆ ಪುನಸ್ಕಾರ ಮದುವೆ ಹೋಗಿ ಬರ್ತಾರೆ ಅಲ್ವಾ, ಬಂದ ತಕ್ಷಣ ಉದುರಿಸುವುದು.
ಹಾ ಹಾ
ಎಷ್ಟು ಉದುರ್ತದ ಗೊತ್ತುಂಟ ಇವ್ರದ್ದು?
ಎಂತದು?
ಅಲ್ಲ, ಇದು ಅವ್ರು ಕೊಟ್ಟ ದಕ್ಷಿಣೆ.
ದಕ್ಷಿಣಿ. ಹಾ, ಹಣ.
ಅದೇ ಅದೇ ಅದೇ.
ಹ, ಇದು ಒಂದು ಐದು ಜನ ಮುತ್ತೈದೆಯವರು ಮುಂದೆ ಬನ್ನಿ.
ಹಾಗೆ ಬ್ರಾಹ್ಮಣರ ಪ್ರಥಮ
ಏ, ತಗೊಳ್ತಾಳೆ.
ಹೇಗೂ ಬರುದಿಲ್ಲ ಆ ಕೈಯಾಗ ಏನಿದ್ರು ಆತಿ.
ಕೊಡುದು.
ಹಾ, ಹಾಗಂತ ಅಲ್ಲಿದ್ದವ್ರು ಯಾರು ಇಲ್ಲಿಗೆ ಎದ್ದು ಬರುದು ಬೇಡ. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಇಟ್ಕೊಳ್ಳಿ ಸ್ಥಳ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಕುಳಿತುಕೊಂಡಿದ್ದೀರೋ ಅಲ್ಲಲ್ಲೇ ಮುಟ್ಕೊಂಡ್ರು ಸಾಕು.
ಎಂತ?
ತಾಳಿ ಹೇಳೋಲ್ಲರಿಗೆ ಬಿಡು, ಮಧ್ಯ ಬಾಯಿ ಹಾಕ್ಬೇಡ.
ತಾಳಿ ತಾಳಿ.
ಹಾ, ಇದು ಮರು ಅಲ್ಲ ಸುದ್ದಿ ಅಂತ ಈಗ
ಆಯ್ತಲ್ಲ? ಅಲ್ಲ.
ಎಂತ ಈಗ? ಎಂತ ನಿನ್ ಕತಿ ಅಂತ?
ಏನು
ಎಂತ ನಿನ್ ಕತಿ ಅಂತ?
ಎಂತ ಬ್ರಾಹ್ಮಣ್ರ
ಎಂತ ನಾನು ನಿಮ್ಗೆ ಕೊಡ್ತಾ ಈಗ ಹಾರ ಹಾಕ್ತದಷ್ಟೇ, ತಾಳಿ ಕಟ್ಟಿಕೊಂಡು ಮುಂದೆ.
ಇಲ್ವಾ?
ಇದು ಕರಿಮಣಿ. ಅವಳು ಕುತ್ತಿಗೆಗೆ ಕೊಟ್ಟಿದಾಗ ಅವಳಿಗೆ ಜನ ಬೇರೆ ಉಂಟಣ, ನೀ ಬದಿಸತ್ತ
ಹ್ಮ್
ಆ ಓಯ್ ಬ್ರಾಹ್ಮಣರ,
ನೀ ಎಲ್ಲಿ ಬರ್ತ?
ಹಿಂಗಂದ್ರಲ್ಲ
ಅದಲ್ಲ, ನೀನು ಅವಳು ಕುತ್ತಿಗೆ ಕೊಟ್ಟಿದಾಗ ಅವ್ರಿಗೆ ಬೇರೆ ಜನ ಬೇರೆ ಇದ್ದಾರೆ, ನೀವು ಆಚೆ ಬದಿಗೆ ನೋಡಿ ಅಂತ ಮತ್ತೊಬ್ರಿಗೆ ಹೇಳುವ ಸೂಚನೆ ಇದು.
ಆಗ ಹಾ,
ಹೌದೌದು. ಆ, ಇದು ಹಿಡ್ಕೊ, ಮಂತ್ರ ತಲೆ ಕೊಟ್ಟಿರಾಯ್ತಾಯ್ತಾ?
ಎಂತ ಮುಂದಿರ್ ತಲೆಗೆ?
ಮತ್ತೆ ಹೇಳುವೊಳಗೆ ಕೊಟ್ಟಿ ಬಿಡ್ರು ನೀನು.
ಹಾ,
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುಕಂತೆ ಬದ್ನಾಮಿ ಸುಭಗೆ ಸಂಜೀವ ಶರದಂ ಶತಂ ಕೊಟ್ಟು ತಾಳಿ.
ಹ್ಮ್,
ಇದು ಆರ್ತಿ ಆರ್ತಿ. ಅಣ್ಣ, ಎಂತ ಅಣ್ಣ?
ಇಲ್ಲಪ್ಪ, ನಿಮ್ದು ಆಗುದಲ್ಲ ಇವತ್ತಿಗೆ.
ಅಣ್ಣ,
ನಾನು ಬಹಳ ದೊಡ್ಡ ಬಡಿಯಲ್ಲಿದ್ದೇನೆ.
ಮದುವೆಯಲ್ಲಿ ಅವಸರ ಮಾಡ್ಕೊಂಡ್ರು ಮುಂದೆ ಅಂತ ಮಾಡ್ತಾರೆ ಸ್ವಲ್ಪ ತಾಳಿ.
ರಗಳೆ.
ಹೌದು, ಊಟ ಊಟ.
ಏ, ಆ, ಇವ ಕುಂಬಕ್ಕೆ ಇದ್ದದ್ದು ಇವತ್ತು.
ಆರತಿ.
ನನಗೂ ಊಟ ಅಂದ್ರೆ ನನಗೂ ಇವ್ರಿಗೂ ಒಂದೇ ಊಟ.
ರಾಜೀವಮಣಿಮಯ ರತ್ನ ಪೀಠದಲ್ಲಿ ರಾಜಾದಿರಾಜ ವಿದ್ಯುನ್ಮಾಲಿ ಕುಳಿತನು. ರಾಜೀವಂಬಕಿ ಮಾಲಿನಿ ವೇಷದೊಳಿಂದು ರಾಜವದನೆಯರು ಅರಿವಾಣದಲ್ಲಿ ರಾಜಿಸುವಾರತಿಯ ಬೆಳಗಿದರು.
ಎಂತ ಮಾಡ್ತಿದ್ರ್ಯಾ? ನಿಮ್ನೆಲ್ಲ ಅಂತ ಹುಲಿ ಕುಣ್ತು ನಿಮ್ಮಿಬ್ರದ್ದ?
ಅವ್ರದ್ದು ಡಮ್ ಡಮ್ ಟಡ ಡಮ್ ಟಟ್ಟ ಡಮ್ ಡಮ್.
ಹಾ, ನಿಂಗೆ ಅದೊಂದು ಸಿಕ್ಕಿ ಬಿಟ್ರೆ ಲೈಕ್ ಆಯ್ತಲ್ಲ. ಡಂಗ್ ಡಣಕ ಕಣಕನ್
ಅಲ್ಲ, ಇವ್ರು ಸಿಕ್ಕರಲ್ಲ ಅಮ್ಮ.
ನಿಂಗೆ ಆಗ್ಲೇ ಹೇಳ್ದೆ ನಾನು ಮೂದ ಬೇರೆ ರೊಟ್ಟಿ ಕುಣಿಬೇಡ ಮರತಿ, ಮರ್ಯಾದೆ ಹೋಗ್ತದ.
ಎಂತ ರಾಮಣ್ಣ, ಮನೇಲಿ ಒಂದ್ ದಿವ್ಸ ನೀವು ಕುಣಿಲಿ ಸಿಗುವುದಿಲ್ಲ, ಬರೀ ತಿರುಗ್ತಾ ಇರುವುದೇ.
ಎಂತದೆ?
ಸಿಕ್ಕಿದ್ದ ಒಂದು ಸಂದರ್ಭ ನಾನು ಇಲ್ಲೇ ನಾಲ್ಕು ಹೆಜ್ಜೆ ಹಾಕಿದ್ದೀವಿ.
ಅಲ್ಲ ಮರತಿ, ಮರ್ಯಾದೆ ತೆಗಿಯಲ್ಲ. ಮನೇಲಿ ಕುಣಿಲಿಕ್ಕೆ ಸಿಕ್ಕುದಿಲ್ಲ ಅಂತ ಹೇಳಿ ಕಡೆ ಮನೆಗೆ ಬಂದ್ರೆ ಬಂದ್ರೆ ಬೇರೆ.
ಅವನು ಅಪಸ್ಮಾರಿ ಇದ್ದಂಗಿದ್ದ, ಅಪಸ್ಮಾರಿ.
ಯಾವ ಮಾರಿ ವಾಪಸ್ ಮಾರಿ ಮೂರದಿ ಕೂಡದಲ್ಲಿ ಬಿಟ್ಟು ಒಳ್ಳೇದು ಅಲ್ವಾ?
ಹ್ಮ್ ಹೌದು ರಾಮಣ್ಣ.
ಯಾವ ಅವನೊಟ್ಟು ಬಂದಿರ್ಬೇಡ.
ಇಲ್ಲ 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 ಇಲ್ಲ.
ಅಯ್ಯೋ ಬಾ, ಮುಂದೆ ಬಾ. ಮುಂದೆ ಬಾ. ಈಚೆ ಬಾ, ಈಚೆ ಬಾ, ಈಚೆ. ಇದು ನೀ ಇದು ಮಾಡು, ಬೇಗ ಮಾಡು. ನೀ ಇದು ಮಾಡ.
ಏ, ಅಲ್ಲ, ಅಲ್ಲ, ಅಲ್ಲ.
ನೀ ಇಲ್ಲೇ ಮಾಡು.
ಇಲ್ಲಪ್ಪ.
ಆಹಾ, ನೀ ಬಾ ಮಾರ.
ಯಾವ ಬ್ರಾಹ್ಮಣ್ರೆ, ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ, ಮರ್ಯಾದೆಯ ಪ್ರಶ್ನೆ.
ಏನು ನೀ ಹೇಳ್ ಮಾರ, ಇದು ಮಾಡೋದು ಹೇಳ ಮಾರ.
ನೀವು ನೀ ಬೇಡ, ಮಾಡಬೇಡ, ನೀ ಮಾಡಬೇಡ.
ನೀ ಹೇಳ್ ಮಾರ, ಇದು ಮಾಡೋದು ಹೇಳ.
ಈಗ ಅಂತ ಅಂತ ಅವನಿಗೆ ಅವ್ನು ಮರ್ಯಾದಿಲ್ಲ ಅವನಿಗೆ. ನೀ ಬೇಡ, ಮಾಡಬೇಡ.
ಹೌದಲ್ಲ ರಾಮಣ್ಣ, ನಾಲ್ಕು ಜನ ಇದ್ದಲ್ಲಿ ಬರ್ತಿಲ್ಲ ಅಂತ ಒಂದು ಆಂಟಿಯರ್ ಕೊಡಿ ಎಲ್ಲರೂ.
ಆ? ಅಂದ್ರೆ ಹೆಣ್ಣನ್ನ ಸಪ್ತಪದಿ ತುಳಿಯುವಾಗ ಬೆರಳೊಂದನ್ನ ನೇರ ಮಾಡು. ಬಾ ಪುಣ್ಯಾತ್ಮ, ಎಂತ ಆಗ್ತಲ್ಲ ಬಾ, ಎಂತ ಆಗ್ತಲ್ಲ ಏನು ಈ ಬೆರಳನ್ನು ನೇರ ಮಾಡು. ಆ ಮಗ, ನೀನ್ ಬೇಸರ ಮಾಡಬೇಡ. ಯಾಕೆಂತ ಹೇಳಿದ್ರೆ ನೀ ಹುಟ್ಟಿ ಬೆಳೆದ ನಾಡು, ಎಲ್ಲವರು ನಿಮ್ಮವರೇ. ನೀ ಇದು ಮಾಡು.
ಅಪ್ಪ ಬ್ರಾಹ್ಮಣ್ರೆ, ಏನ್ ಹೇಳುದು ನೀವು?
ಗಂಡಿನ ಕೈ ಹಿಡಿಬೇಕು ಅಂದ್ರೆ ಈ ಬೆರಳು ನೇರ ಆಗ್ಬೇಕಲ್ವಾ?
ಅಲ್ವಾ?
ನೀವು ಆ ಕಾಲದಲ್ಲಿ ನಿಮಗೆ ಮದುವೆ ಮಾಡುವಾಗಲೇ ನೀವು ಇದು ಮಾಡಿದ್ದು.
ಹೌದಾ? ಅದು ನನಗೆ ಗೊತ್ತುಂಟು, ನನ್ನ ಮಗಳಿಗೆ ಗೊತ್ತಿಲ್ಲಲ್ಲ. ಹಾ.
ಕಿರುಬೆಳ್ಳಿ ಕಿರುಬೆಳ್ಳು. ಹ್ಮ್ ಹ್ಮ್ ಸಪ್ತಪದಿ.
ಸಪ್ತಪದಿ ತುಳಿಯೋದು.
ಹಾ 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 ಬೇಗ ಬೇಗ.
ಹಾ, ಹೌದಾ? ಹೌದಾ?
ಹಾ, ತಡ ಮಾಡಬೇಡಿ.
ಹಿಡ್ಕೊಂಡ್ರೆ ಹಿಡ್ಕೊಂಡ್ರ ಹಿಡ್ಕೊಂಡ್ರೆ. ಧರ್ಮೇಚ ಅರ್ಥೇಚ ಕಾಮೇಚ.
ಕಾಮೇಚ.
ಮುಂದೆ ಹೋಗಿ, ಮುಂದೆ ಹೋಗಿ.
ಇಷ್ಟೊತ್ತವರೆಗೂ ಸುಮ್ಮನೆ ನಿಂತ್ಕೊಂಡಿದ್ದ, ಏನೂ ಗೊತ್ತಿಲ್ಲದಂಗೆ ನಿಂತ್ಕೊಂಡಂಗೆ ಒಳ್ಳೆ ಪಾಪದಂಗ. ಈಗ ಎಂತ ಮಾಡ್ತಿದ್ಯಾ?
ಸಪ್ತಪದಿ.
ಯಾರಿಗೆ? ನಿಂಗೆ? ನಿಂಗೆ ಮದುವೆ ಆಯ್ತಾ ಈಗ?
ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು
ಓ, ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು ಬೇರೆ ಹೆಂಡತಿ ಕೈ ಹಿಡ್ಕೊಂಡಲ್ಲ. ಹಾ, ಬೇರೆ ಹೆಂಡತಿ ಕೈ ಹಿಡ್ಕೊಂಡಲ್ಲ, ನಿನ್ನ ಹೆಂಡತಿ ಕೈ ಹಿಡ್ಕೊಂಡೇ ಭಾಗಿಯಾಗ ನೀನು.
ಬ್ರಾಹ್ಮಣ ಬೇಗ ಬೇಗ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ರಾಧೇ ಚ ರಾಮೇ ರಾಧೇ ಚ ಚರಿತವ್ಯಂ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ರಾಧೇ ಚ ರಾಮೇ
ಹಾಗಾದ್ರೆ ಆಯ್ತಾ? ಆಯ್ತಾ ಈಗ? ಹಾ, ಎಂತ
ಎಂತ ಇದ್ದದ್ದು ನೋಡಿ, ಬ್ರಾಹ್ಮಣರಿಂದ ಮದುಮಕ್ಕಳಿಗೆ ಹೌದು ಉಡುಗೊರೆ.
ಎಂತದ? ಬ್ರಹ್ಮ ಪ್ರಸಾದ ಕೊಡುವ ಕೂತ್ಕೊಳ್ಳಿ. ಬಟ್ಟೆ ತಂದದ್ದು ಏನಿಲ್ಲ, ಇರುವುದೊಂದು ಬಟ್ಟೆ ಇದ್ರೆ ಅಟ್ಟದ ಮೇಲೆ ಇಟ್ಟು ಇದ್ರಲ್ಲಾದದ್ದು ನೂರಾರು ಬಟ್ಟೆ. ಇದನ್ನು ಕೊಟ್ಟು ನಾನು ಇವತ್ತು ಕೆಟ್ಟೆ.
ಎಂತಕ್ಕೆ?
ಕೊಡದೇ ಇದ್ರೆ ಯಾರು ವಾಸ್ತು ಬರುವಾಗ ಹಿಡ್ಕೊಂಬಂದಿ ನನ್ನ ಮನೆಗೆ ಆಟದ ಮೇಲೆ ಇಟ್ಟು ಅಯ್ಯಪ್ಪ ಹಣ ನಿನ್ ಕೊಟ್ಟಿ ಒಂದ್ ಬೇಡ ನೀ ಆಚೆ ಬೋದಿಗೆ.
ಅಲ್ಲ, ಬೇರೆ ಹೊಸ್ತು ಕೊಡುವ. ಅಲ್ಲ, ನಂದು ನಂದು ಕೊಡ್ತೇನೆ.
ಬ್ರಾಹ್ಮಣರಿಂದ ಮದುಮಕ್ಕಳಿಗೆ ಉಡುಗೊರೆ ಎಂತ ಅಂದ್ರೆ ಮದುಮಕ್ಕಳಿಂದ ಬ್ರಾಹ್ಮಣರಿಗೆ ಉಡುಗೊರೆ. ಯಾವ್ಯಾವ್ದು ಏನೇನೋ ತಂದು ಕೊಡೋದು ಬೇಡ. ಬ್ರಾಹ್ಮಣರು ಏನನ್ನು ಕೊಟ್ಟಿದ್ರು ಅದೇ ಯಥಾಸ್ಥಾನಂ. ಓ ಅಣ್ಣ, ಕೊಡಿ ಅಣ್ಣ.
ನಿಮ್ಮ ಬಾವ ತಗೊಂಡೋದ, ನಿಮ್ಮ ಬಾವ ತಗೊಂಡೋದ.
ಆ? ಬಾ ಬನ್ನಿ ನೀನೆ.
ಇಲ್ಲಪ್ಪ, ನಾ ತಮ್ಮ ನನ್ನ ತಮ್ಮನ ಕರ್ಕೊ ಬರಲ್ಲ ನಾನು.
ಬಾ, ನೀವೊಬ್ಬಳೇ ಬಂದಲ್ಲ, ಕರ್ಕೊ ಬಾ ಬರ್ಲ.
ಹಾ ಹಾ
ಯಾರೋ ತಗೊಂಡೋದ್ರಪ್ಪ.
ನೋಡಿ,
ಮೊಮ್ಮ ಕಳ್ಳ, ಮೊಮ್ಮ ಕಳ್ಳ.
ಆ?
ಮದುಮಕ್ಕಳು ಇಲ್ಲಿ ಜನ ಕಳ್ಳರು. ಇಲ್ಲ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಹಿಂದ್ ಬದಿ ಕೈ ಬಿಡ,
ನೀನು ಕಂಡ್ರೆ ಕಳ್ಳನೇ
ಓಯ್, ಎಂತ ಇಲ್ಲ.
ಈಚೆ ಕೈ ಬಿಡ, ಬಿಡ ಕೈಡು ಕೈ ಹಿಂದನ್ನ
ಕೈ ಅಂತ ಇಲ್ಲ.
ಅಡಿ ಕೈ ಹಾಕ. ಅಲ್ಕ ಅಲ್ಕಡ ಅಲ್ಕಡ ಎಂತ ಬೀಳ್ತೈತೆ ಅಲ್ಕ.
ಏ ಅಲ್ಲೆಂತಿತ್ತಲ್ಲ ಹಾಗೆ?
ಬ್ರಾಹ್ಮಣರು ಬಟ್ಟೆ ಮುಚ್ಚಿದ ಸೂತ್ರ ನೀನು.
ಏ ಏ ಮಾ, ಏ, ಏ,
ಅಯ್ಯೋ,
ಎಂತ ಅದು ಬ್ರಾಹ್ಮಣರೇ?
ಶುದ್ಧ ಮಾಡ್ಕೊಂಡದ್ದಲ್ಲೇ ನಾವು ಬಾಯಿ ಕಳೆದು ಮುಚ್ಚಿದಾಗೆಲ್ಲ ಇದು ಬ್ರಾಹ್ಮಣರಿಂದ ಮದುಮಕ್ಕಳಿಗೆ ಹಿಡ್ಕೊ, ಬ್ರಾಹ್ಮಣ ಮದುಮಕ್ಕಳಿಂದ ಬ್ರಾಹ್ಮಣರಿಗೆ ಉಡುಗೊರೆ.
ಎಲ್ಲ ಮಂತ್ರದಲ್ಲಿ ನಿಮ್ಮ. ಹೌದಾ? ಆಯ್ತಾ? ಆಮೇಲೆ
ಹಾ, ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ. ಈಗ ಎಲ್ಲರಿಗೂ ನಮಸ್ಕಾರ ಮಾಡಿ ನೋಡುವ.
ಏ, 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 ಎಲ್ಲಿ ಹೋದ್ರ್ಯಾ?
ಏನು ಪುಣ್ಯಾತ್ಮ, ನೀವು ಕೆಳಗಿಳಿದು ಹೋಗಿ ಎಲ್ಲರಿಗೂ ನಮಸ್ಕಾರ ಮಾಡಿ ಬರುವಷ್ಟೊತ್ತಿಗೆ ಎಲ್ಲ ಬೆಳಕರಿದಿರ್ತದೆ.
ಏ, ಹೋಗ್ಬೇಕಲ್ಲ.
ಇಲ್ಲೇ ನಿಂತುಕೊಂಡು ಎಲ್ಲರಿಗೂ ನಮಸ್ಕಾರ ಅಲ್ವಾ?
ಗುರುಭ್ಯೋ ನಮಃ.
ಹಾಗಾದ್ರೆ ದೊಡ್ಡವರು ಕಾಲಿಡಿರಿ.
ಅತ್ತೆ ನಮೋ ನಮಃ.
ಒಳ್ಳೇದಾಗಿದೆ.
ಬ್ರಾಹ್ಮಣರೇ ನಮೋ ನಮಃ.
ಈ ವರ್ಷ ನಾಲ್ಕು ಕಾಲು, ಮೂರು ವರ್ಷ ಆರು ಕಾಲ ಆಗ್ಲಿ.
ಇವ್ರೆಂತ ಕೈ ಮುಗಿತಾ ಇದ್ರು?
ಅಲ್ಲ, ನನ್ನ ತಲೆ ಬೇಡ ಅಂದೇಳಿ.
ನನ್ ಇಲ್ಲಿ ನನ್ ನನ್ಗೆ
ಹ.
ನಮೋ ನಮಃ.
ಅಷ್ಟಪುತ್ರ ಪುತ್ರ ಪುತ್ರಿ ಭವ.
ದೇವ್ರೆ,
ಯಾಕೇನೆ ಅಷ್ಟು?
ಅಷ್ಟ ಪುತ್ರ ಪುತ್ರಿ ಭವ. ಪುತ್ರಿ ಪುತ್ರಿ ಭವ.
ಅಷ್ಟೆಲ್ಲ ಬೇಡವೇ ಮರತಿ.
ಹೌದು.
ಈ ವರ್ಷ ನಾಲ್ಕು ನಾಲ್ಕು ಕಾಲ, ಬರುವ ವರ್ಷ ಆರು ಕಾಲ ಆಗಿರ್ತಾರೆ.
ಎಂತಪ್ಪ?
ಇದು
ಹಾ.
ಆಮೇಲೆ ಅಲ್ವಾ?
ಹೆಣ್ಣನ್ನ ಒಪ್ಪಿಸುವುದು. ತಾಯಿಯಾದವರು ನೀವು ಹೆಣ್ಣನ್ನ ಒಪ್ಪಿಸುವ ಕ್ರಮ.
ಹೌದು.
ನಿಮ್ದು ಬಲಗೈ ಕೊಡಿ ಅವರಿಗೆ, ಹೆಣ್ಣಿನ ಬಲಗೈ ಹಿಡ್ಕೊಳ್ಳಿ. ಹಾ, ಒಂದೆರಡು ಮಾತಾಡಿ.
ಬಹಳಷ್ಟು ಮುದ್ದಿನಿಂದ ಸಾಕಿ ಬೆಳೆಸಿದ್ದೇನೆ. ಮುದ್ದಿನಿಂದ ಮುದ್ದಿನಿಂದ ಅಂತ ಹೇಳಿದ್ರೆ ಮೇಲೆ ಇಟ್ರೆ ಇರುವೆ ಕೊಂಡು ಹೋಗ್ತದೋ, ಕೆಳಗೆ ಇಟ್ರೆ ಕಾಗೆ ಕೊಂಡು ಹೋಗ್ತದೆ ಎನ್ನುವ ಹಾಗೆ.
ಹೋಯ್ ಹೋಯ್ ಹೋಯ್, ಹೆಚ್ಚು ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಆಯ್ತು. ಎಂತ ಕೆಳಗಿನ ಮೇಲ್ ಮಾಡಿ ಮೇಲಿನ ಕೆಳಗೆ ಮಾಡಲ್ಲ. ಈಗ ಕೆಳಗಿಟ್ರೆ ಇರುವೆ ಕಟ್ತದೋ, ಮೇಲಿಟ್ರೆ ಕಾಗೆ ಕೊಂಡು ಹೋಗ್ತದೋ?
ಇಲ್ಲ, ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಆ ಅಷ್ಟು ಪ್ರೀತಿಯಿಂದ ಸಾಕಿ ಬೆಳೆಸಿದವಳು ನಾನು.
ಹೋಯ್, ಮರ್ತದೆ ಎಂತಕ್ಕೆ ನೀವು?
ಯಾಕೆ ಕೇಳಿದ್ರೆ ಇದ್ದಿದ್ದು ಒಬ್ಳು ಮಗಳಲ್ವಾ ಬ್ರಾಹ್ಮಣರೇ?
ಮತ್ತಿದ್ದರಿಗೆಲ್ಲ ಒಂದು ಇಪ್ಪತ್ತೈದು ಆಯ್ತಾ ಈಗ ಇಲ್ಲಿ?
ಹಾಗಲ್ಲ, ಸಾಕಿ ಬೆಳೆಸಿದವಳು.
ಅಂದ್ರೆ ಮುದ್ದಿನಿಂದ ಸಾಕಿದವರು ಯಾವತ್ತು ಹೆಣ್ಣನ್ನು ಕೈ ಎತ್ತಿ ಕೊಡುವಾಗ ಕಣ್ಣೀರು ಹಾಕಬಾರದು ತಾಯಂದಿರು. ಯಾಕೆ?
ಯಾಕೆ
ಹೋದವರ ಮನೆಯಲ್ಲಿ ಅವಳು ಕಣ್ಣೀರು ಹಾಕುವುದು ಬೇಡ.
ಹಾಗಾಗಿ?
ಯಾವತ್ತು ನಗಿಯಾಡ್ತಾ ಮಗಳನ್ನ ಕಳಿಸಿಕೊಡ್ಬೇಕು.
ಹಾ ಹಾ ನಗಾಡ್ತಾ ಹೌದ್ವಾ?
ಹೌದು.
ಆಯ್ತು, ಒಳ್ಳೆ ರೀತಿಯಿಂದ ನೀವು
ಅದ ಹಾ ವಿದ್ಯಮ್ಮನವರೇ, ಇಲ್ಲ ನಗಿಯಾಡಿ ಮಾತಾಡಿ, ಇಲ್ಲ ಮಾತಾಡಿ ನಗಿಯಾಡಿ. ಹಾ, ಮುಗುಳ್ನಗೆ.
ಬಹಳಷ್ಟು ಮುದ್ದಿನಿಂದ ಸಾಕಿ ಬೆಳೆಸಿದಂತ ನನ್ನ ಮಗಳನ್ನ ನಿಮ್ಮ ಕೈಗೆ ಒಪ್ಪಿಸ್ತಾ ಇದ್ದೇನೆ.
ಹಾ, ಆಯ್ತು
ಆಯ್ತಾ ಬ್ರಾಹ್ಮಣ್ರೆ?
ಆಯ್ತಾ? ಅಯ್ಯೋ
ಅಯ್ಯೋ ಆಯ್ತಲ್ಲ.
ಎಂತ ಐತೆ?
ಅಯ್ಯೋ ಮಗು ಹೋಯ್ತಲ್ಲ.
ಎಂತ ಅಲ್ಲ ಬ್ರಾಹ್ಮಣ್ರೆ, ಎಲ್ಲ ವರ್ತಮಾನ ಬಂತ ಅಂತ ಬಹುಶಃ.
ಎಂತ ಆಯ್ತಾ? ಎಂತ ಆಯ್ತಾ?
ಪಾಪ ಅಮ್ಮ, ಎಂತ ಆಯ್ತಮ್ಮ?
ವಾಪಸ್ ಮಾಡಿ ನೀನು ಬರ್ಬೇಡ, ನೀನು ಸುಮ್ಮನೆ ಮಾರಾಯ.
ನೀನು ನೀನು ಅವನ ಹತ್ರ ಕೂತ್ಕೊಳ್ಳುದು ಹೇಳ ಮೇಲೆ ಹೇಳು.
ಅಲ್ಲ,
ಅವನು ಅಂತದ್ದು ಯಾಕೆ ಅಂತ ಕೇಳ್ತೇನೆ. ನನ್ನ ಹೆಂಡತಿ ಕೈ ನಂಗೆ ಕೇಳಲಿಕ್ಕೆ ಆಗುದಿಲ್ಲ.
ಅಲ್ಲಮ್ಮ, ಹಂಗಲ್ಲ.
ಯಾಕೆ ಗೊತ್ತದ? ಯಾಕೆ ನೀನು
ಅದಲ್ಲ, ನಮ್ಮ ಮಗು ಅಲ್ಲ.
ಹಾ.
ಸಣ್ಣಿಂದ ನೀನು ಆಡಿಸಿದವಳು ಇವತ್ತು ಗಂಡನ ಮನೆಗೆ ಹೋಗ್ತಾಳೆ ಅಂತ. ಬರುವ ವರ್ಷ ಬರ್ತಾಳೆ, ಎಲ್ಲವರು ಒಟ್ಟಾಗಿ ಊಟಕ್ಕೆ ಹೋಗು.